ಮಾಡಿಸೋದಾದ್ರೆ ಯಾರು ಮಾಡಿಸ್ಬೋದು, ಅದರ ಮಹತ್ವ ಏನು ಅಂತ ಗುರುಜಿ?
ನೋಡಿ, ಮೊದಲಿಗೆ ಯಾರು ಮಾಡಿಸಬಹುದು? ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ. ಅಂದರೆ ನಕಾರಾತ್ಮಕವಾದಂತಹ ಶಕ್ತಿ ನಿಮ್ಮಲ್ಲಿ ಕಾಡ್ತಾ ಇದೆ ಅಂತ ಹೇಳಿದ್ರೆ ಅಂಥವರು ಆ ಹೋಮವನ್ನು ಮಾಡಿಸಬಹುದು. ನಿಮಗೇನಾದರೂ ಪ್ರೇತಬಾಧೆ ಇದ್ದಂತಹ ಸಂದರ್ಭದಲ್ಲಿ ಏನೋ ಗಾಳಿ ಚೇಷ್ಟೆ ಅಥವಾ ಯಾರೋ ಮೈ ಮುಟ್ಟದಂಗ ಅನುಭವ ಆಗುವಂಥದ್ದು, ಹೊಟ್ಟೆಯಲ್ಲಿ ಕಿವುಚ್ತಾ ಇದೆ ಅಂದರೆ ಅಂಥವರು ಮಾಡಬಹುದು. ಅಥವಾ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತ ಹೇಳಿದ್ರೆ ಅನಾರೋಗ್ಯ ಕಾಡ್ತಾ ಇದೆ, ನಿಶಕ್ತಿ ಆಗ್ತಾ ಇದೆ ಅನ್ನುವಂಥವರು ಈ ಹೋಮವನ್ನು ಮಾಡಿಸಬಹುದು. ಮತ್ತು ಮನೆಯಲ್ಲಿ ಮಾಡಿರುವ ಅನ್ನ ಕೆಂಪಗೆ ಹಾಕ್ತಾ ಇದೆ ಒಂದು ಸ್ವಲ್ಪ ಒಂದು ಎರಡು ಮೂರು ಗಂಟೆಯಲ್ಲಿ ಅಂತ ಹೇಳಿದ್ರೆ ಅಂತಹವರಿಗೆ ನೆಗೆಟಿವ್ ಎನರ್ಜಿ ಪ್ರಯೋಗ ಆಗಿರುತ್ತೆ. ಅಂಥವರು ಸಹ ಈ ಪ್ರತ್ಯಂಗಿರ ಹೋಮವನ್ನು ಮಾಡಿಸಬಹುದು. ಬಿಸ್ನೆಸ್ ಅಭಿವೃದ್ಧಿ ಇಲ್ಲ, ಭಾಳ ಜನಕ್ಕೆ ಭಾಳ ಚೆನ್ನಾಗಿ ನಡೀತಾ ಇರುತ್ತೆ ಬಿಸ್ನೆಸ್ಸಲ್ಲಿ, ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಕೇವಲ ಕೆಲವೇ ದಿನಗಳಲ್ಲಿ ಆ ಬಿಸ್ನೆಸ್ಸು, ವರ್ಷಗಳಿಂದ ನಡೀತಾ ಇರುವಂಥ ಬಿಸ್ನೆಸ್ಸು ಕೇವಲ ಕೆಲವೇ ದಿನಗಳಲ್ಲಿ ಲಾಸ್ ಆಗೋಕೆ ಪ್ರಾರಂಭ ಆಗುತ್ತೆ. ಅಂಥವರು ಈ ಪ್ರತ್ಯಂಗಿರ ಹೋಮವನ್ನು ಮಾಡಿಸಬಹುದು. ಅಮಾವಾಸ್ಯೆ ಹುಣ್ಣಿಮೆ ಸಮೀಪ ಬರ್ತಾ ಇದೆ ಅಂತ ಹೇಳಿದ್ರೆ ಗಂಡ ಹೆಂಡತಿ ನಡುವೆ ಕಲಹಗಳಾಗ್ತಾ ಇದೆ, ಬೇಡವಾದಂಥ ವಿಚಾರಗಳಲ್ಲಿ ನೀವು ಕಲಹಗಳು ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದ್ರೆ, ಕುಟುಂಬ ಕಲಹಗಳು ಹೆಚ್ಚಾಗ್ತಾ ಇದೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ, ಮಿಕ್ಕ ಟೈಮಲ್ಲಿ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅಂತ.